ಇವತ್ತು ಏನಾದರೂ ವಾಲ್ಮೀಕಿ ಬೇಡ ನಾಯಕ ಅವರಿಗೆ ಎಸ್ ಟಿ ಬರ್ದಿದ್ರೆ ಅದು ಉಗ್ರಪ್ಪ ಕಾರಣ. ಕುರುಬರನ್ನ ಎಸ್ ಟಿಗೆ ಸೇರಿಸಿದ್ರೆ ವಾಲ್ಮೀಕಿ ಜನಾಂಗದವರು ಮತ್ತು ಕುರುಬರು ಎಷ್ಟು ಜನಸಂಖ್ಯೆ ಇದೆ ಅಷ್ಟು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಕೂಡ ಹೇಳ್ತೇನೆ. ಎಸ್ ಟಿ ಮಾಡಬೇಕು ಅಂತ ಕುಲಶಾಸ್ತ್ರ ಅಧ್ಯಯನ ಎಲ್ಲ ಆಗಿದೆ, ಆದ್ರೂ ಮಾಡಲಿಲ್ಲ. ಈಗಲೂ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ. ವಾಲ್ಮೀಕಿಯವರು ಜಾತಿನಲ್ಲಿ ವಾಲ್ಮೀಕಿ ಅಷ್ಟೇ ಜಾತಿ, ಆದ್ರೆ ಯಾವ ಜಾತಿಗೂ ಸೇರಿರಲಿಲ್ಲ. ನಾನು ಅನ್ಯಾಯ ಮಾಡ್ತೀನ? ಎಸ್ ಟಿ ಜನರಿಗೆ ಅನ್ಯಾಯ ಮಾಡ್ತೀನ? ದಾರಿ ತಪ್ಪಿಸ್ತಕ್ಕಂಥವ್ರು ಏನೇನೋ ಹೇಳ್ತಾರೆ, ಅವ್ರು ಏನೂ ಮಾಡಿಲ್ಲ, ಎಸ್ ಸಿ ಎಸ್ ಟಿ ಜನರಿಗೆ ಏನೂ ಮಾಡಿಲ್ಲ, ಆದ್ರೂ ಬುರುಡೆ ಹೊಡೆಯೋದು. ನೀವು ಯಾರು ನಿಮ್ ಪರ ನಿಲ್ತಾರೆ, ಅಧಿಕಾರದಲ್ಲಿದ್ದಾಗ ನಿಮ್ ಪರವಾಗಿ ಮಾಡ್ತಾರೆ, ಅವ್ರ ಜೊತೆ ನಿಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸರ್ಕಾರ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ನಾನು ಅತ್ಯಂತ ಸಂತೋಷದಿಂದ ಈ ವಾಲ್ಮೀಕಿ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದೇನೆ. ಮತ್ತೆ ನಾಡಿನ ಜನತೆಗೆ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಐದು ಜನ ವಾಲ್ಮೀಕಿ ಸಮಾಜಕ್ಕೆ ಸೇರಿದಂತ ಸಾಧಕರಿಗೆ ಅವರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಬಹಳ ಜನ ಮಾತನಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು, ದದ್ದಲ್ ಅವರು, ಉಗ್ರಪ್ಪನವರು ಉಗ್ರಪ್ಪನವರು ಬಹಳ ದೀರ್ಘವಾಗಿ ಮಾತನಾಡಿದ್ದಾರೆ. ಹಾಗಾಗಿ ನನ್ನ ಭಾರ ಕಡಿಮೆ ಮಾಡಿದ್ದಾರೆ. ಉಗ್ರಪ್ಪನವರು ಒಳ್ಳೆ ಮಾತುಗಾರರು, ಒಳ್ಳೆ ಸಂಸದೀಯ ಪಟುನೂ ಕೂಡ. ಕೌನ್ಸಿಲ್ನಲ್ಲಿರುವಾಗ ಮತ್ತೆ ಲೋಕಸಭೆಯಲ್ಲಿರುವಾಗ, ಲೋಕಸಭೆಯಲ್ಲಿ ಬಹಳ ಕಡಿಮೆ ಅವಧಿಯಲ್ಲಿತ್ತು, ಆದರೂ ಕೂಡ ಎರಡೂ ಕಡೆ ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡಿದ್ದಾರೆ. ಆದ್ರಿಂದ ಇಲ್ಲೂ ಕೂಡ ಅವರ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡಿದ್ದಾರೆ.
ಹಾಗಾಗಿ ನಾನು ಮೊದಲೇನೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಉಗ್ರಪ್ಪನವರು ಪರಿಚಯ ಇರ್ತಕ್ಕಂಥವ್ರು. ಸೊ ಹಾಗಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಆದರೆ ಒಳ್ಳೆ ಮಾತು, ಒಳ್ಳೆ ಮಾತುಕಾರರು. ಇವತ್ತು ಏನಾದರೂ ವಾಲ್ಮೀಕಿ ಬೇಡ ಮತ್ತೆ ಆ, ನಾಯಕ ನಾಯಕ ಅವರಿಗೆ ಎಸ್ ಟಿ ಬರ್ತಿದ್ರೆ ಅದು ಉಗ್ರಪ್ಪ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ನೀವು ಯಾರು ಕೂಡ ಮರಿಬಾರದು. ಬೇರೆ ಯಾರು ಕಾರಣ ಅಲ್ಲ, ಉಗ್ರಪ್ಪನವರೇ ಕಾರಣ. ಎರಡ್ ಸಾವಿರದ ಅಲ್ಲ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ನಾನು ವೀರಣ್ಣವರು ಎಂ ಎಲ್ ಎ ಆಗಿದ್ದರು. ಇವರು ಮಾವ ವೀರಣ್ಣವರು ಅಂತ ಇದ್ರು, ಕೊರಟಗೆರೆಯವರು. ಅವರು ವಕೀಲರಾಗಿದ್ರು. ಅವ್ರ ಮಗಳನ್ನೇ ಮದುವೆ ಆಗಿರೋದು ಇವರು. ಅದು ಕತೆ, ಇವರು ಹೆಂಗ್ ಮದುವೆ ಆಯ್ತು ಅನ್ನೋದ್ರ ಬಗ್ಗೆ ಎಲ್ಲ ಹೇಳಕ್ ಹೋಗಲ್ಲ ನಾನು. ಮದುವೆಗೆ ನಾನು ಅಟೆಂಡ್ ಮಾಡಿದ್ದೆ. ಅದು ಏನೇ ಇರಲಿ, ಅದು ವೈಯಕ್ತಿಕವಾದಂಥ ವಿಚಾರಗಳು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾನು ವೀರಣ್ಣವರು ಎಂ ಎಲ್ ಎ ಆಗಿರುವಾಗ, ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿರುವಾಗ, ಸುಳ್ಳು ಸರ್ಟಿಫಿಕೇಟ್ ತಗೊಂಡಿದ್ದೀರಿ ಅಂತೇಳಿ ನಾಯಕರ ಮೇಲೆ ಮತ್ತೆ ಕುರುಬರ ಮೇಲೆ ಕೇಸ್ಗಳನ್ನು ಹಾಕಿದ್ರು. ಕೇಸ್ಗಳು ಹಾಕಿ ಅವರು ಉದ್ಯೋಗನೂ ಕಳ್ಕೊಂಡ್ಬಿಟ್ಟಿದ್ರು. ಬಹಳ ಜನ ಉದ್ಯೋಗಗಳನ್ನ ಕಳ್ಕೊಂಡಿದ್ರು. ಸರ್ಕಾರಿ ಉದ್ಯೋಗಗಳಲ್ಲಿ ಇದ್ದವರು ಉದ್ಯೋಗಗಳನ್ನ ಕಳ್ಕೊಂಡಿದ್ರು. ನೀವು ಇತಿಹಾಸ ತಿಳ್ಕೋಬೇಕು ಇದನ್ನ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಇತಿಹಾಸ ಗೊತ್ತಿರಲಿ ಅಂತಕ್ಕಂಥ ಕಾರಣದಿಂದ. ನಾನು ವೀರಣ್ಣ ಅವರು ಇಬ್ರು ಹೋಗಿ ರಾಮಕೃಷ್ಣ ಹೆಗ್ಡೆ ಅವ್ರನ್ನ ಭೇಟಿ ಮಾಡಿ, ಈ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ ಕುರುಬರ ಮೇಲೆ ಮತ್ತೆ ವಾಲ್ಮೀಕಿ ಜನಾಂಗದವ್ರ ಮೇಲೆ, ಇವ್ರ ಮೇಲೆ ಏನೇನ್ ಕೇಸ್ಗಳು ಹಾಕಿದಾವೆ, ಕೆಲಸ ಕಳ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ಮತ್ತೆ ರೀಇನ್ಸ್ಟೇಟ್ ಮಾಡಬೇಕು.
ಮತ್ತು ಇದಕ್ಕೆ ಸ್ಟೇ ಕೊಡಬೇಕು, ಈ ಆದೇಶಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿದಾಗ ರಾಮಕೃಷ್ಣ ಹೆಗ್ಡೆಯವರು ದೊಡ್ಡ ಮನಸ್ಸು ಮಾಡಿ ಸ್ಟೇ ಕೊಟ್ಟರು. ಯಾರ್ಯಾರು ಉದ್ಯೋಗದಿಂದ ಉದ್ಯೋಗ ಕಳ್ಕೊಂಡಿದ್ರು ಉದ್ಯೋಗ ಕಳ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಮತ್ತೆ ರೀಇನ್ಸ್ಟೇಟ್ ಮಾಡಿ ಉದ್ಯೋಗವನ್ನು ಕೊಟ್ಟರು. ಇದಕ್ಕೆ ನಾನು ವೀರಣ್ಣವರು ಕಾರಣ. ಆಮೇಲೆ ರಾಮಕೃಷ್ಣ ಹೆಗ್ಡೆ ಅವರಿಗೆ ನಾವು ಮನವಿ ಮಾಡೋದು, ವಾಲ್ಮೀಕಿ ಜನಾಂಗದವರಿಗೆ ಮತ್ತೆ ಕುರುಬ ಜನಾಂಗದವರಿಗೆ ಇಬ್ಬರಿಗೂ ಎಸ್ ಟಿಗೆ ಸೇರಿಸ್ಬೇಕು ಅಂತೇಳಿ ಶಿಫಾರಸ್ ಮಾಡೋದು, ಒತ್ತಾಯ ಮಾಡೋದು, ಶಿಫಾರಸ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದು. ರಾಮಕೃಷ್ಣ ಹೆಗ್ಡೆ ಅವರು ಶಿಫಾರಸ್ ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಎಸ್ ಸಿ ಎಸ್ ಟಿಗೆ ಸೇರಿಸ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕಲ್ಲ. ಇದನ್ನ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಇವರು ಉಗ್ರಪ್ಪನವರು ವಕೀಲರು, ನನಗಿಂತ ಜಾಸ್ತಿ ಕಾನೂನಿನಲ್ಲಿ ಅನುಭವ ಜಾಸ್ತಿ ಇರ್ತಕ್ಕಂಥವ್ರು. ಯಾಕಂತಂದ್ರೆ ನನಗೆಲ್ಲ ಮತ್ತೆ ಹೋಗ್ಬಿಟ್ಟದೆ ಕಾನೂನು. ಅವ್ರು ಈಗಲೂ ಜ್ಞಾಪಕ ಇಟ್ಕೊಂಡಿದ್ದಾರೆ. ಈಗಲೂ constitution ಅಲ್ಲಿ ಎಲ್ಲ ವಿಧಿಗಳನ್ನು ಕೂಡ ಹೇಳಕ್ ಹೇಳ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ಅದು ಉಗ್ರಪ್ಪನವ್ರಿಗೆ ಮಾತ್ರ. ಈಗಲೂ ಅವ್ರ ಭಾಷಣದಲ್ಲಿ constitution ಆರ್ಟಿಕಲ್ ಹೇಳದೇನೆ ಭಾಷಣ ಮುಗಿಸಲ್ಲ. ಏನಪ್ಪಾ ಅಶೋಕ? ಹಾ, ಸೊ ಅದಕ್ಕೆ three forty, three forty one, three forty two ಅವೆಲ್ಲ ಹೇಳಿರೋದು. ನಾನು ಅವೆಲ್ಲ ಮರ್ತು ಬಿಟ್ಟಿದ್ದೀನಿ. ನಾನು ಲಾಯರೇ, ಆದ್ರೆ ಮರ್ತು ಬಿಟ್ಟಿದ್ದೀನಿ. ಅವರು ಇವತ್ತೂ ಕೂಡ ಕಾನೂನನ್ನ ಪ್ರಾಕ್ಟೀಸ್ ಮಾಡ್ತಾರೆ, ಇವತ್ತು ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಹಾಗಾಗಿ ಅವರು ನನಗಿಂತ ಹೆಚ್ಚು ಕಾನೂನಲ್ಲಿ ತಿಳುವಳಿಕೆ ಇರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನ ಒಪ್ಪಿಕೊಳ್ಳುತ್ತೇನೆ. ಅವತ್ತು ನಾವು ಕೇಂದ್ರ ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ರು ರಾಮಕೃಷ್ಣ ಹೆಗ್ಡೆಯವರು.
ಎರಡು ಜನಾಂಗದವ್ರನ್ನ, ವಾಲ್ಮೀಕಿ ಜನಾಂಗದವ್ರನ್ನ ಮತ್ತೆ ಕುರುಬರನ್ನ ಎಸ್ ಟಿ ಸೇರಿಸಿ ಅಂತೇಳಿ ಶಿಫಾರಸು ಮಾಡಿದ್ರು. ಆದ್ರೆ ಆಗ್ಲಿಲ್ಲ. ರಾಮಕೃಷ್ಣ ಹೆಗ್ಡೆಯವರು ಇದ್ದಾಗ ಆಗ್ಲಿಲ್ಲ. ಚಂದ್ರಶೇಖರ್ ಅದೃಷ್ಟವಶಾತ್, ನಿಮಗೆ ಅದೃಷ್ಟವಶಾತ್ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆದರು. ದೇವೇಗೌಡರು ಚಂದ್ರಶೇಖರ್ ಅವರು ಚೆನ್ನಾಗಿದ್ರು. ದೇವೇಗೌಡರ ಜೊತೆಲಿ ಉಗ್ರಪ್ಪ ಚೆನ್ನಾಗಿದ್ರು. ನಾನು ಚೆನ್ನಾಗಿದ್ದೆ ಬೇರೆ, ನಾನು ಬೇರ್ಪಟ್ಟೆ, ಆದ್ರೆ ನೀ ಇವತ್ತು ಚೆನ್ನಾಗಿದ್ದೀಯಾ. ದೇವೇಗೌಡರು ಜೊತೆ ಬಹಳ ಆತ್ಮೀಯವಾಗಿದ್ದಂಥವ್ರು ಇವರು. ದೇವೇಗೌಡರು ಹಿಡ್ಕೊಂಡು ಚಂದ್ರಶೇಖರ್ ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರನ್ನ ಒಪ್ಸಿ ವಾಲ್ಮೀಕಿ ವಾಲ್ಮೀಕಿ ಬೇಡ ಮತ್ತೆ ನಾಯಕ ಇವರನ್ನ ಎಸ್ ಟಿ, ಮತ್ತೆ ಇನ್ನೊಂದು ಯಾವುದು N A Y A K Nayak, Nayaka, Beda, Valmiki, ಆಮೇಲೆ ತಳವಾರ ಪರಿವಾರ, ಇಷ್ಟು ಜನರನ್ನ ನಾಯಕರ ಪಟ್ಟಿಗೆ ಅವು ಸಮೂಹ ಪರಿವಾರ ಮತ್ತೆ ಬೇಡ, ಆಮೇಲೆ ತಳವಾರ ಇವು ಬಿಟ್ಟೋಗ್ಬಿಟ್ಟು ಇನ್ನು ಉಳಿದವು ಎಸ್ ಟಿ ಎಸ್ ಟಿಗೆ ವರ್ಗಕ್ಕೆ ಸೇರಿದೋ. ಇದು ಮಾಡಿಸ್ಲಿಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಮಿಸ್ಟರ್ ಉಗ್ರಪ್ಪ. ಇದನ್ನ ನೀವೆಲ್ಲ ತಿಳ್ಕೋಬೇಕು ಇತಿಹಾಸ. ಅವತ್ತಿನಿಂದ ನಾವು ಒತ್ತಾಯ ಮಾಡಲಿಲ್ಲ. ರಾಮ್ ದೇವೇಗೌಡರು ಹಿಡ್ಕೊಂಡು ಮತ್ತೆ ಕುರುಬರನ್ನೆಲ್ಲ ಎಸ್ ಟಿ ಸೇರಿಸಿ ಅಂತ ಒತ್ತಾಯ ಮಾಡಕ್ ಆಗ್ಲಿಲ್ಲ. ಆದ್ರೆ ಇವ್ರು ಮಾಡಿದ್ರು, ಹಾಗಾಗಿ ನೀವೆಲ್ಲ ಸೇರ್ಕೊಂಡ್ರಿ. ಓಕೆ, ಬಹಳ ಸಂತೋಷ. ಟ್ರೈಬಲ್ ಕ್ಯಾರೆಕ್ಟರ್ ಇತ್ತು, ನೀವು ಎಸ್ ಟಿ ಸೇರ್ಕೊಂಡ್ರಿ, ಆಯ್ತು. ಅದ್ರ ಬಗ್ಗೆ ಈಗ ಉಗ್ರಪ್ಪನವರು ಒಂದು ಮಾತು ಹೇಳಿದ್ರು, ನಮ್ ತಟ್ಟೆ ಕೈ ಮಾಡಿ. ನಾವು ತಟ್ಟೆ ಕೈ ಹಾಕೋದೇ ಇಲ್ಲ, ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ ತಟ್ಟೆ ಕೈ ಹಾಕೋದೇ ಇಲ್ಲ. ಮತ್ತೆ ಇದನ್ನ ಕುರುಬರನ್ನೆಲ್ಲ ಎಸ್ ಟಿ ಮಾಡಬೇಕು ಅಂತೇಳಿ ಚಳುವಳಿ ಮಾಡಿದವರು, ಪಾದಯಾತ್ರೆ ಮಾಡಿದವರು ನಾನಲ್ಲ. ಇದನ್ನ ಮಾಡಿದವರು ಮಿಸ್ಟರ್ ಈಶ್ವರಪ್ಪ. ಹೇಳಯ್ಯ, ಕರೆಕ್ಟ್ ಹೇಳ್ತೀನಿ, ಹೇಳಲಿಲ್ಲ ನೀನು ಇದನ್ನ.
Mister Eshwarappa, Basavaraj Bommai was the chief minister. ಆಗ ಇದನ್ನ ಮಾಡಿದ ಮೇಲೆ ಅಶೋಕ ಹೋದ ಅಲ್ಲಿಗೆ, ದೊಡ್ಡ ಸಭೆ ನಡೀತು. ನಾನು ಹೋಗಿರ್ಲಿಲ್ಲ, ನಾನು ಹೋಗಿರ್ಲಿಲ್ಲ ಅದಕ್ಕೆ ಆ ಸಭೆಗೆ. ಈಶ್ವರಪ್ಪ, ಎಚ್ ಎಂ ರೇವಣ್ಣ ಹೋಗಿದ್ರು, ಆಮೇಲೆ ಸ್ವಾಮೀಜಿಗಳು ಅವರೆಲ್ಲ ಹೋಗಿದ್ರು. ಅವರು ಪಾದಯಾತ್ರೆ ಎಲ್ಲ ಮಾಡಿ ಬಂದಿದ್ರು. ನಾನು ಇನ್ಫ್ಯಾಕ್ಟ್ ಆ ಸಭೆಯಲ್ಲಿ ಹೋಗಿರ್ಲಿಲ್ಲ. ಆಗ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಅವರ ಮನವಿ ತಗೊಂಡು ಶಿಫಾರಸ್ ಮಾಡಿದವರು ಬಸವರಾಜ ಬೊಮ್ಮಾಯಿ, BJP, ನಾನಲ್ಲ. ತಿಳ್ಕೋಬೇಕು ನೀವು ಇತಿಹಾಸ, ನಾನಲ್ಲ. ಈಗ ಬಂದಿರತಕ್ಕಂಥದ್ದು ಕ್ಲಾರಿಫಿಕೇಶನ್ ಕೇಳಿ. ನಾನು ಕೂಡ ಹೇಳ್ತೇನೆ, ಒಂದು ವೇಳೆ ಕುರುಬರನ್ನ ಎಸ್ ಟಿಗೆ ಸೇರಿಸಿದ್ರೆ ಸೇರಿಸಿದ್ರೆ ವಾಲ್ಮೀಕಿ ಜನಾಂಗದವರು ಮತ್ತು ಕುರುಬರು ಎಷ್ಟು ಜನಸಂಖ್ಯೆ ಇದೆ ಅಷ್ಟು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಕೂಡ ಹೇಳ್ತೇನೆ. ಈಗ ಒರಿಸ್ಸಾದಲ್ಲಿ ಜಾಸ್ತಿ ಜನ ಇದ್ದಾರೆ, ಎಸ್ ಟಿ ಜನ, ಮಧ್ಯಪ್ರದೇಶದಲ್ಲಿ ಜಾಸ್ತಿ ಇದ್ದಾರೆ, ರಾಜಸ್ಥಾನದಲ್ಲಿ ಜಾಸ್ತಿ ಇದ್ದಾರೆ, ಛತ್ತೀಸ್ಗಢದಲ್ಲಿ ಜಾಸ್ತಿ ಇದ್ದಾರೆ, ಮಿಜೋರಾಂ, ನಾಗಾಲ್ಯಾಂಡ್ ಅಲ್ಲೆಲ್ಲ ಇದ್ದಾರೆ. ಅಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಿದ್ದಾರೆ. ಒಂದು ವೇಳೆ ಮಾಡಿದ್ರೆ, ಕುರುಬರನ್ನ ಎಸ್ ಟಿ ಮಾಡಿದ್ರೆ, ಇವರು ಹೇಳಿದ್ರಲ್ಲ ಎಂತದು ಆ ಕುಲಶಾಸ್ತ್ರ, ಕುಲಶಾಸ್ತ್ರ ಮಾಡಿ ಎಸ್ ಟಿ ಬರೋದಾದ್ರೆ ಮತ್ತೆ ಕೇಂದ್ರ ಸರ್ಕಾರ ಮಾಡೋದು, ರಾಜ್ಯ ಸರ್ಕಾರ ಅಲ್ಲ. ನಾನು ಬೆಸ್ತರು ಜೆ ಎಚ್ ಪಟೇಲ್ ಮುಖ್ಯ ಮುಖ್ಯಮಂತ್ರಿ ಆಗಿರುವಾಗ ಆಗ್ಲೇ ಕಳಿಸ್ತು, ಇಲ್ಲಿವರೆಗೂ ಕೂಡ ಆಗಲಿಲ್ಲ. ಗೊಲ್ಲರು ಎಸ್ ಟಿ ಮಾಡಬೇಕು ಅಂತ ಕುಲಶಾಸ್ತ್ರ ಅಧ್ಯಯನ ಎಲ್ಲ ಆಗಿದೆ, ಆದ್ರೂ ಮಾಡಲಿಲ್ಲ. ಈಗಲೂ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ. ಒಂದು ವೇಳೆ ಮಾಡಿದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಮಾಡ್ಲಿ, ಅದು ನಿಮ್ಗೂ ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ ಅಲ್ವಾ? ಆಗತ್ತಾ? ಆ?
ಏಳು ಪರ್ಸೆಂಟ್ ಒಳಗಡೆನೆ ಕಿತ್ತಾಟ ಮಾಡಕ್ಕೆ ಮಾಡಬಾರ್ದು. ಏಳು ಇಂದ ಹದ್ನಾಲ್ಕು ಮಾಡ್ಲಿ, ಹದಿನೈದು ಮಾಡ್ಲಿ, ಇಪ್ಪತ್ತು ಮಾಡ್ಲಿ. ಸೊ ಅದಕ್ಕೆ ಯಾರ್ದು ವಿರೋಧ ಇಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ಮತ್ತೆ ಕೇಂದ್ರ ಸರ್ಕಾರ ಎಸ್ ಟಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಲ್ಲ. ಇದನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬಹಳಷ್ಟು ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ. ನೀವೆಲ್ಲ ನೋಡಿ, ವಾಲ್ಮೀಕಿಯವರು ವಾಲ್ಮೀಕಿಯವರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿರ್ತಕ್ಕಂಥ ಜನ ನಾವು. ಆದರೂ ಕೂಡ ರಾಮಾಯಣದಂಥ ಮಹಾಕಾವ್ಯವನ್ನು ಬರೆದರು. ರಾಮಾಯಣದಂಥ ಮಹಾಕಾವ್ಯವನ್ನು ಬರೆದರು. ಅದು ಮಾನವೀಯ ಮೌಲ್ಯಗಳನ್ನು ಎತ್ತಿಡಿತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ವಾಲ್ಮೀಕಿಯವರು ಜಾತಿನಲ್ಲಿ ವಾಲ್ಮೀಕಿ ಅಷ್ಟೇ ಜಾತಿ, ಆದರೆ ಯಾವ ಜಾತಿಗೂ ಸೇರಿರಲಿಲ್ಲ. ಅವರು ವಿಶ್ವಮಾನವರಾಗಿದ್ರು ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ. ಯಾವ ಜಾತಿಗೂ ಸೇರಿರಲಿಲ್ಲ ಅವರು. ಅದಕ್ಕೋಸ್ಕರನೇ ಉಗ್ರಪ್ಪನವರು, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಹದಿನೇಳು ಹದಿನಾರು ಇರ್ಬೇಕು ಅಂತ ಅನ್ಸುತ್ತೆ, ಒಂದು ಸಲಹೆ ಕೊಟ್ಟರು, ವಾಲ್ಮೀಕಿಯವರ ಪ್ರತಿಮೆ ಹಾಕಿ ಈ ತಪೋವನ ಮಾಡಬೇಕು, ವಾಲ್ಮೀಕಿ ತಪೋವನ ಮಾಡಬೇಕು ಅಂತ ಹೇಳಿ ಸಲಹೆ ಕೊಟ್ಟರು. ಹಾಗೇನೆ ಕನಕದಾಸರದು ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು, ವಿಧಾನಸೌಧ ಆ, ಅಂಗಳದಲ್ಲಿ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ನಾನು ಕೂಡಲೇ ಒಪ್ಕೊಂಡು ತಪೋವನವನ್ನ ಆಗ ಮಾಡಿದ್ದು ಎರಡ್ ಸಾವಿರದ ಹದಿನೇಳು. ಹಾಗೇನೆ ಕನಕದಾಸರ ಪ್ರತಿಮೆಯನ್ನು ಕೂಡ ಮಾಡಿದ್ದು. ಇದಕ್ಕೆ ಸಲಹೆ ಕೊಟ್ಟವರು ಮಿಸ್ಟರ್ ಉಗ್ರಪ್ಪ, ಮಿಸ್ಟರ್ ಉಗ್ರಪ್ಪ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದನ್ನ ಮಾಡಿ ಈಗ ಆ, ವಿಧಾನಸೌಧದ ಆ, ಅಂಗಳದಲ್ಲಿ ಇದನ್ನ ಈ ಪ್ರತಿಮೆಗಳನ್ನ ಮಾಡಿ ದಿನಾ ನೆನ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಮತ್ತೆ ಅದು ಕ್ಲೀನ್ ಮಾಡಬೇಕು ಅಂತ ಹೇಳಿದರೆ ಅದನ್ನು ಕ್ಲೀನ್ ಮಾಡಿಸೋಣ. ಪ್ರತಿನಿತ್ಯ ಕ್ಲೀನ್ ಮಾಡಬೇಕು ಅಂತಕ್ಕಂಥ ಅದನ್ನು ವ್ಯವಸ್ಥೆ ಮಾಡ್ರಿ. ಆಮೇಲೆ ನಮ್ಮ ಸರ್ಕಾರ ಮಾಡದ್ದು, ಯಾಕೆ ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಸಮಪಾಲು ಸಮಬಾಳು ಆಗ್ಬೇಕು ಎಲ್ರಿಗೂ ಅಂತ. ಯಾವುದೇ ಸಮಾಜ ಇರಲಿ, ಯಾವುದೇ ಧರ್ಮ ಇರಲಿ, ಎಲ್ಲ ಜಾತಿಲಿರ್ತಕ್ಕಂಥ ಬಡವರು ಅವ್ರಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು, ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಯಾವುದೇ ಜಾತಿ ಇರಲಿ. ಅದಕ್ಕೋಸ್ಕರನೇ Anjaneya social social welfare minister ಆಗಿದ್ದು ನಾನು ಹೇಳಿದೆ, ನೋಡಪ್ಪ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅವರು ಸಂಖ್ಯೆಯಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿ ಪ್ರಕಾರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದಾರೆ. ಅವರಿಗೆ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಅಭಿವೃದ್ಧಿಗೆ ಖರ್ಚು ಮಾಡ್ತಕ್ಕಂಥ ಹಣದಲ್ಲಿ ಅವ್ರಿಗೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಡಬೇಕು ಅಂತ ತೀರ್ಮಾನ ಮಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ಬೆಳಗಾಂನ ಅಧಿವೇಶನದಲ್ಲಿ ಕಾನೂನನ್ನ ಮಾಡೋದು. ಅಲ್ಲಿವರೆಗೆ ಕಾನೂನು ಇತ್ತ? ಹ್ಮ್ ಇತ್ತೇನ್ರಿ? ಈಗ ಎಲ್ಲ ಬುರುಡೆ ಹೊಡಿತಾರೆ ಬಹಳ. ಹ ಕಾನೂನು ಇತ್ತ ಹೇಳಿ ನೀವೇ? ಇರ್ಲಿಲ್ಲ. ಅವತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಇದು ಜಾರಿಗೆ ಬಂತು. ಅವತ್ತು ಎಷ್ಟಿತ್ತು ಗೊತ್ತಾ? S C P T S P ಐದು ಸಾವಿರ ಆರು ಸಾವಿರ ರೂಪಾಯಿ ಇತ್ತು. ನಾನು ಈ ಕಾನೂನು ಮಾಡಿದ ಮೇಲೆ ಹದಿನಾಲ್ಕು ಹದಿನೈದರಲ್ಲಿ ಹದಿನೈದು ಸಾವಿರದ ಎಂಟುನೂರ ತೊಂಬತ್ತು ನಾಲ್ಕು ಕೋಟಿ ರೂಪಾಯಿಗಳು ಕೊಟ್ಟಾಯ್ತು. ಎಷ್ಟು? ಹದಿನೈದು ಸಾವಿರದ ಎಂಟುನೂರ ತೊಂಬತ್ತು ನಾಲ್ಕು ಕೋಟಿ. ಅದರಲ್ಲಿ ಏಳು ಪರ್ಸೆಂಟು ಎಸ್ ಟಿ ಜನರಿಗೆ. ಈಗ ಎಷ್ಟಿದೆ ಗೊತ್ತಾ? ಈ ವರ್ಷ ಎಷ್ಟಿದೆ ಅಂತ? ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಲವತ್ತೆರಡು ಸಾವಿರದ ಹದಿನೇಳು ಕೋಟಿ.
ಯಾರು ಮಾಡಿದದು ಇದನ್ನ? ಸಿದ್ದರಾಮಯ್ಯ, Congress ಸರ್ಕಾರ. ಆಂಜನೇಯ ಏನು ಉಗ್ರಪ್ಪ ಇದು ಹೇಳಲೇ ಇಲ್ಲ ನೀನು. ನಾನು ಅನ್ಯಾಯ ಮಾಡ್ತೀನ? ಎಸ್ ಟಿ ಜನರಿಗೆ ಅನ್ಯಾಯ ಮಾಡ್ತೀನ? ಎಸ್ ಸಿ ಜನರಿಗೆ ಅನ್ಯಾಯ ಮಾಡ್ತೀನ? ದಾರಿ ತಪ್ಪಿಸ್ತಕ್ಕಂಥವ್ರು ಏನೇನೋ ಹೇಳ್ತಾರೆ. ಅವ್ರು ಏನೂ ಮಾಡಿಲ್ಲ, ಎಸ್ ಸಿ ಎಸ್ ಟಿ ಜನರಿಗೆ ಏನೂ ಮಾಡಿಲ್ಲ, ಆದ್ರೂ ಬುರುಡೆ ಹೊಡೆಯೋದು. ಹೇಳಿ ನೀವೇ, ಇವು ಮಾಡಿದವರು ಯಾರು? S C P T S P ಕಾಯ್ದೆಯನ್ನು ಮಾಡಿದವರು ನಾವು, Congress ಸರ್ಕಾರ. ಏನ್ರಿ ಗೊತ್ತಾಯ್ತೇನಾ? ಹಾ, ಅವತ್ತು ಹದಿನೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ಇತ್ತದ್ದು. ಇವತ್ತು ಹನ್ನೆರಡು ವರ್ಷಗಳ ನಂತರ ಹನ್ನೆರಡು ವರ್ಷಗಳ ನಂತರ ನಲವತ್ತೆರಡು ಸಾವಿರದ ಹದಿನೇಳು ಕೋಟಿ ಆಗಿದೆ. ರೆಸಿಡೆನ್ಷಿಯಲ್ ಶಾಲೆಗಳು ಮಾಡೋದು ಹೋಬಳಿಗೊಂದು ಎಂಟುನೂರ ಎಪ್ಪತ್ತ ಎಂಬತ್ತ ಎಷ್ಟ ಇದ್ದಾವೆ? ಎಷ್ಟಪ್ಪ? ಎಂಟುನೂರ ಎಪ್ಪತ್ತೊಂಬತ್ತು ಇದ್ದಾವೆ. ಅದರಲ್ಲಿ ನೂರ ಐವತ್ತಾರು ಎಸ್ ಟಿ ಜನಾಂಗದವರಿಗೆ ಇದ್ದಾವೆ. ಗೊತ್ತಾಯ್ತಾ? ರೆಸಿಡೆನ್ಷಿಯಲ್ ಶಾಲೆಗಳು ಕಳೆದ ಕಳೆದ ವರ್ಷ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹತ್ತು ರ್ಯಾಂಕ್ಗಳು, ಫಸ್ಟ್ ಟೆನ್ ರ್ಯಾಂಕ್ಸ್ ತಗೊಂಡಿದಾರಲ್ಲ, ಅದರಲ್ಲಿ ಹದಿಮೂರು ಹತ್ತೊಂಬತ್ತು ಜನ ವಿದ್ಯಾರ್ಥಿಗಳು ಎಸ್ ಟಿ ಜನಾಂಗಕ್ಕೆ ಸೇರಿದವರು. ಸುಮಾರು ಮೂವತ್ತ ಏಳು ಸಾವಿರದ ಮೂವತ್ತೆಂಟು ಸಾವಿರ ವಿದ್ಯಾರ್ಥಿಗಳು ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಎಸ್ ಟಿ ಸೇರಿದಂತ ವಿದ್ಯಾರ್ಥಿಗಳು ಪಾಠ ಕಲಿತಾ ಇದ್ದಾರೆ. ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಇದನ್ನ ಯಾರು ಮಾಡಿದ್ದು? ರೆಸಿಡೆನ್ಷಿಯಲ್ ಸ್ಕೂಲ್ ಪ್ರಾರಂಭ ಮಾಡಿದವರು ಯಾರು? ಮೊರಾರ್ಜಿ ದೇಸಾಯಿ ಶಾಲೆ ಮಾಡಿದವರು ಯಾರು? ಸಿದ್ದರಾಮಯ್ಯ. ನಿಮ್ಗೆಲ್ಲ ಇತಿಹಾಸ ತಿಳ್ಕೋಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಭವಿಷ್ಯವನ್ನ ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಗೊತ್ತಿರ್ಬೇಕು, ವಾಲ್ಮೀಕಿ ಇತಿಹಾಸ ಗೊತ್ತಿರ್ಬೇಕಲ್ಲ. ಹ್ಮ್ ಬರೀ ಚಪ್ಪಾಳೆ ತಟ್ಟೋದು, ಭಾಷಣ ಮಾಡಿದಾಗ ಅವರು ವಿರೋಧ ಪಕ್ಷದವರು ಚಪ್ಪಾಳೆ, ಅವ್ರಿಗೂ ಚಪ್ಪಾಳೆ ತಟ್ಟೋದು, ನಮಗೂ ಚಪ್ಪಾಳೆ ತಟ್ಟೋದು. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನೀವು ಯಾರು ನಿಮ್ ಪರ ನಿಲ್ತಾರೆ, ಅಧಿಕಾರದಲ್ಲಿದ್ದಾಗ ನಿಮ್ ಪರವಾಗಿ ಮಾಡ್ತಾರೆ, ಅವ್ರ ಜೊತೆ ನಿಲ್ಲಿ. ಯಾರು ನಿಮ್ ಪರವಾಗಿರ್ತಾರೆ ಅವ್ರ ಪರವಾಗಿ ಆ ಪಕ್ಷದ ಜೊತೆ ಇರ್ತಕ್ಕಂಥ ಕೆಲಸ ಮಾಡ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಡಿಮ್ಯಾಂಡ್ ಮಾಡೋದು ತಪ್ಪಲ್ಲ, ನಿಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು ತಪ್ಪಲ್ಲ, ನಿಮ್ಮ ಜನಾಂಗಕ್ಕೆ ಬೇಕಾದಂತ ಸವಲತ್ತುಗಳನ್ನ ಕೇಳ್ತಕ್ಕಂಥದ್ದು ತಪ್ಪಲ್ಲ, ಕೇಳಬೇಕು, ಕೇಳೇ ಪಡ್ಕೋಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ? ಶಿಕ್ಷಣ, ಸಂಘಟನೆ, ಹೋರಾಟ, ಅದು ಮಾಡಲೇಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ. ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದಾರೆ, ಯಾರಿಗೆ ಇನ್ನೂ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವರೆಲ್ಲರೂ ಕೂಡ ತಮ್ಮ ಹಕ್ಕುಗಳ ರಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಹಕ್ಕುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದನ್ನೇ ವಾಲ್ಮೀಕಿಯವರು ಹೇಳಿರೋದು, ಅಂಬೇಡ್ಕರ್ ಹೇಳಿರೋದು, ಬುದ್ಧ ಹೇಳಿರೋದು, ಬಸವಣ್ಣ ಹೇಳಿರೋದು ಅಲ್ವಾ? ಸರ್ವರಿಗೂ ಸಮಪಾಲು ಸಮಬಾಳು ಅಂದ್ರೇನು? ಈ ದೇಶದ ಅಧಿಕಾರದಲ್ಲಿ, ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಆಸ್ತಿನಲ್ಲಿ ಎಲ್ಲದರಲ್ಲೂ ಪಾಲು ಸಿಗ್ಬೇಕು, ಸಮಾನವಾಗಿ ಪಾಲು ಸಿಗ್ಬೇಕು. ಈ ಅಸಮಾನತೆ ನಿರ್ಮಾಣ ಮಾಡಿದವರು ಯಾರು? ಹ್ಮ್ ಸಮಾಜದಲ್ಲಿ ತಾರತಮ್ಯ ನಿರ್ಮಾಣ ಮಾಡಿದವರು ಯಾರು? ನಾವ? ಪಟ್ಟಭದ್ರ ಹಿತಾಸಕ್ತರು, ಜಾತಿ ವ್ಯವಸ್ಥೆ ನಿರ್ಮಾಣ ಮಾಡಿದವರು. ಈ ವಾಲ್ಮೀಕಿ ಬಗ್ಗೆನೂ ಕೂಡ ಕೆಟ್ಟದಾಗಿ ಎಲ್ಲ ಬರೀತಾರೆ. ಉಗ್ರಪ್ಪ ಹೇಳಿದ್ದಾರೆ, ಸರಿಯಾದ ರೀತಿಯಿಂದ ನಮ್ಮ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕಾದ್ರೆ, ತಿಳ್ಕೋಬೇಕಾದ್ರೆ, ವಾಲ್ಮೀಕಿ ಬಗ್ಗೆ ಒಳ್ಳೆ ಭಾವನೆ ಬರಬೇಕಾದ್ರೆ ಪಠ್ಯಕ್ರಮದಲ್ಲಿ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅದನ್ನು ಮಾಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.